ಗೌಡ್ರ ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಹೆಸರು?
ವಿಜೇಂದ್ರ.
ವಿಜೇಂದ್ರ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ಮದ್ದೂರು ಬೆಸಿಗರಳ್ಳಿ.
ಮದ್ದೂರು ಬೆಸಗರಳ್ಳಿ. ಏನ್ ಅನ್ಸುತ್ತೆ ಸರ್ ಜಾತ್ರೆ?
ಮತ್ತೆ ಚೆನ್ನಾಗಿ ಖುಷಿ ಆಯ್ತಾ ಇದೆ.
ಖುಷಿ ಆಗ್ತಿದ್ಯಾ?
ಹಾಂ ಹಾಂ, ಮಾರಾಟ ಆಗಿದೆ.
ಮಾರಾಟ ಮಾಡಿರ್ಬೇಕಂಗಾದ್ರೆ ನೀವು? ಮಾರಾಟ ಆಗಿದೆಯಾ? ಎಷ್ಟಕ್ಕೆ ಮಾರಾಟ ಮಾಡಿದ್ರಿ?
1.20
1.20 ಅನ್ಕೊಂಡಿದ್ರ 1.20 ಬರುತ್ತೆ ಅಂತ?
ಬರುತ್ತೆ ಅಂತ ಅನ್ಕೊಂಡಿಲ್ಲ, ಬಂದದೆ
ಒಂದೇ ಅನ್ಕೊಂಡಿರ್ಲಿಲ್ಲ, ಬಂದಿದೆ.
ಬಂದಿದೆ.
ಎಕ್ಸ್ಪೆಕ್ಟ್ ಮಾಡೋದ್ರಿಂದ ಜಾಸ್ತಿ ಬಂದಿದ್ಯಾ?
ಜಾಸ್ತಿ ಬಂದಿದೆ.
ಬನ್ನಿ ಹಂಗಾರೆ ಪಾರ್ಟಿ ಮಾಡೋಣ.
ಹಾಂ, ಓಕೆ.
ಏನೆಲ್ಲಾಗಿದೆ ಕಡೆ?
ಕಡೆ
ಈಗ ಯಾವ ಊರವ್ರು ತಗೊಂಡ್ರಿ ಇದನ್ನ?
ಅದೆಂಥದ್ದು ಚೊಟ್ಟೆ, ಇದು ಹಣೆ ತೆಗ್ಗಳಿ.
ಹಣೆ ತಗ್ಗಳಿ.
ಹಾಂ, ಸೂಪರ್.
ಗಾಡಿ ಗಿಡಿ ಕೆಲಸ ಎಲ್ಲ ಮಾಡ್ಸಿದ್ರಾ? ಸೂಪರ್ ಆಗಿ ಮಾಡ್ಸಿದ್ರಾ?
ಹಾಂ,
ಈಗ ಅದಕ್ಕೆ ಸೂಪರ್ ಆಗಿ ಅವ್ರು ದುಡ್ಡು ಕೊಟ್ಬಿಟ್ಟು ಹೊರಟಾಗವ್ರ
ದುಡ್ಡು ಕೊಟ್ಟರು. ಈಗ ಲಾಭಕ್ಕೆ ಕೇಳ್ತಾರೆ ಬಂದು ಬೇರೆ ಆಲೆ.
ಬೇರೆಯವ್ರು ಆಲ್ರೆಡಿ.
ಹಾಂ,
ಹಂಗಾರೆ ಡಬಲ್ ಪಾರ್ಟಿ ಮಾಡಿಸ್ಬೋದು ಹಂಗಾದ್ರೆ.
Okay sir.
Okay, ನೀವೇನಾದ್ರು ತಗೊಳ್ಳೋ ಪ್ಲಾನ್ ಇದೆಯಾ?
ಹಾಂ, ತಗೊಳ್ತೀನಿ.
ಇಲ್ಲೇ ತಗೋತೀರಾ ಹೊರಗಡೆನಾ?
ಇಲ್ಲ ಇಲ್ಲ ಇಲ್ಲ, ನೋಡ್ತಾ ಇದ್ದೀವಿ.
ಇಲ್ಲೇ ತಗೋತೀರಾ? ನೋಡ್ತಾ ಇದ್ದೀರಾ? ಓಕೆ, ಒಳ್ಳೇದಾಗ್ಲಿ.
ಹಾಂ, ನಂಬರ ಸುಮಂತ್ ಹೇಳ್ಬೇಕು ಸರ್ ನಮ್ಗೆ.
ತಮ್ಮ ಫೋನ್ ನಂಬರ್ ಹೇಳ್ತೀರಾ? ಹಾಂ, ಕೊಡಿ ಅವ್ರಿಗೆ.
ಸುಮಂತ್ ನಂಬರ್ ಇಲ್ಲೇ ಅದ ತಗೋ, ಇಲ್ಲ ಹೇಳು.
ಮತ್ತೆ ಏನ್ ಅನ್ಸುತ್ತೆ ಸರ್ ನಿಮ್ಗೆ ಜಾತ್ರೆ?
ಖುಷಿ ಸರ್, ನಾವು ಪ್ರತಿ ವರ್ಷ ಬರ್ತೀವಲ್ವಾ, ಯಾವುದೇ ಕಾರಣಕ್ಕೂ ತಪ್ಪಿಸಲ್ಲ ಮದ್ದೂರು ಜಾತ್ರೆ.
ಪ್ರತಿ ವರ್ಷನೂ ಬರ್ತೀರಾ? ಈಗ ನಿಮ್ಮ ಊರ್ ಪಕ್ಕ ಇದು ಚಟ್ನಳ್ಳಿಲಿ ಜಾತ್ರೆ ನಡೆಯುತ್ತೆ, ಅದೇನು ಅದ ಅಲ್ಲಿಗೂ ಹೋಗ್ತೀರಾ?
ಹಾಂ, ಅಲ್ಲಿಗೂ ಹೋಗಿದ್ದೋ, ಆದ್ರೆ ಈ ಸತಿ ನಿಲ್ಲಿಲ್ಲ, ಎಲ್ಲ ಎದ್ಬಿಟ್ರು ಸರ್ ಒಂದೇ ದಿನಕ್ಕೆ.
ಹೌದಾ? ಒಟ್ನಲ್ಲಿ ಈಗ ಮದ್ದೂರು ಜಾತ್ರೆಗೆ ಬರ್ತಾ ಇರ್ತೀರಾ?
ಪಕ್ಕ ಮದ್ದೂರು ಬಸವಣ್ಣನ ಗುಡಿ ಇವೆಲ್ಲ ನಮಗೆ ಮನೆ ದೇವರಿದ್ದಂಗೆ.
ಹಾ, ಓಕೆ, ಒಳ್ಳೇದಾಗ್ಲಿ.
ಹಾಂ,
ಫೋನ್ ನಂಬರ್ ಹೇಳ್ಬಿಡ್ತೀರಾ?
ಹೇಳ್ತೀನಿ.
ಹಾ ಸರ್, ಅವ್ರ ನಂಬರ್ ಹೇಳ್ತೀರಾ?
ಸರ್ ಹೇಳ್ತೀನಿ ತಗೊಳ್ಳಿ.
ಹಾ,
Sir 97 42 85 77 00.
97 42 42 85. Okay, thank you
Thank you.
sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ನಾಗರಾಜ್.
ನಾಗರಾಜ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಮೇಲ್ಕೋಟೆ ಪಕ್ಕ ಬೆಳ್ಳಾಳೆ.
ಮೇಲ್ಕೋಟೆ ಪಕ್ಕ ಬೆಲ್ಲಾಳೆ.
ಬೆಳ್ಳಾಳೆ.
ಸರ್, ಅಷ್ಟು ದೂರದಿಂದ ಬಂದಿದ್ರಲ್ವಾ, ಏನ್ ಅನ್ಸುತ್ತೆ ನಿಮ್ಗೆ ಜಾತ್ರೆ ಈಗ?
ಚೆನ್ನಾಗೈತೆ.
ಚೆನ್ನಾಗಿದೆಯಾ?
ಹ್ಞೂ,
ಏನ್ಕೆ ಚೆನ್ನಾಗಿದೆ ಅನ್ನಿಸ್ತು ನಿಮ್ಗೆ?
ಎಲ್ಲ ವ್ಯಾಪಾರಸ್ಥರು, ಎಲ್ಲ ಜನ ಸಮಸ್ಯೆ ಚೆನ್ನಾಗೈತೆ.
ಈಗ ಏನಾದ್ರು ವ್ಯವಸ್ಥೆ ಗಿವಸ್ಥೆ ಎಲ್ಲ ಮಾಡಿದಾರಾ?
ಎಲ್ಲ ಚೆನ್ನಾಗೈತೆ. ನೀರು ಬಿಟ್ಟವ್ರು.
ನೀರು ಬಿಟ್ರಾ?
ಬಿಟ್ಟವ್ರು.
ಈಗ ಮೇವಿನ ವ್ಯವಸ್ಥೆ?
ಎಲ್ಲ ಅನುಕೂಲ ಐತೆ.
ಡಾಕ್ಟರ್ ಏನಾದ್ರು ಬಂದಿದ್ರಾ?
ಎಲ್ಲ ಬೇಕು ಅಂದ್ರೆ ಕರೆಸ್ಕೊತೀವಿ.
ಬೇಕು ಅಂದ್ರೆ ಕಲ್ಸ್ಕೊತಾರೆ, ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ.
ಕರೆಸ್ಕೊತೀವಿ. ಹಾಂ, ಮಾಡೋರು.
ಇವತ್ತು ತುಂಬ ಜಾತ್ರೆ ಅಂತ ನಾನು ಕೇಳ್ಪಟ್ಟೆ, ಅದಕ್ಕೆ ಕೇಳ್ತಾ ಇದ್ದೀನಿ.
ಹಾಂ, ಚೆನ್ನಾಗಿ ನಡೀತಾ ಐತೆ.
ಮತ್ತೆ ಅದೇ ಅದ್ರ ಜೊತೆಗೆ ದನಗಳು ಕೂಡ ಬರ್ತಾ ಇದೆ, ಮತ್ತೆ ವ್ಯಾಪಾರ ಮಾಡಿ ಯಾರು ಅಲ್ಲಿ ಇಟ್ಕೊಳ್ದೇನೆ ಹಂಗೆ ತಗೊಂಡೋಗ್ತಾ ಇದಾರೆ, ಬರ್ತಾ ಇದೆ, ತಗೊಂಡೋಗ್ತಾ ಇದಾರೆ.
ನಡೀತಾ ಐತೆ. ತೊಗೊಂಡು ಹೋಗ್ತಾವ್ರೆ. ಹೋಯ್ತಾವ್ರೆ, ತಗೋಯ್ತು ತಗೋಯ್ತು.
ಆ ಥರ ನೋಡಿದೆ, ಏನೋ ಒಳ್ಳೆ ರೆಸ್ಪಾನ್ಸ್ ಅಂತ ಅನಿಸ್ತು ನನಗೆ.
ನಮ್ಮ ಮದ್ದೂರು ಮೊದಲಿಗೆ 4 ವರ್ಷದಿಂದ ಈ ವರ್ಷ ಚೆನ್ನಾಗಿ ನಡೀತಾ ಇದೆ.
ಹಾ, ಈ ವರ್ಷ ಚೆನ್ನಾಗಿ ನಡೀತಾ ಇದೆ.
ಚೆನ್ನಾಗಿ ನಡೀತಾ ಇದೆ.
ಓಕೆ, ಒಳ್ಳೇದಾಗ್ಲಿ, ಮುಂದಿನ ದಿನಗಳಲ್ಲೂ ಕೂಡ ಒಳ್ಳೇದಾಗ್ಲಿ.
ಹಾಂ ಹಾಂ, ಒಳ್ಳೇದು.
ಇದು ಏನೆಲ್ಲಾಗಿದೆ ಸರ್ ಇದಕ್ಕೆ?
ಅಲ್ಲೇ ಅಕ್ಕಿಲ್ಲ.
ಅದ ಹಾಲಲ್ಲಿ ಅಂತಾರಲ್ಲ, ಅದ
ಹಾಂ, ಕಾಯಿ ಅಲ್ಲೇ ಆಗಿಲ್ಲ.
ಅದೇ ಹಾಲಲ್ಲು ಅಂತಾರೆ ಅದು.
ಹಾಲಲ್ಲ.
ಓಕೆ, ಅಂದ್ರೆ ಎಷ್ಟು ತಿಂಗಳು ಕರು ಸರ್ ಇದು?
ಇವು ಒಂದು ವರ್ಷದ ಮೇಲಾಗವೆ.
ಒಂದ್ ವರ್ಷದ ಮೇಲೆ ಆಗಿದೆಯಾ?
ಹಾಂ ಹಾಂ,
ಈಗ ನೀವು ಕೊಟ್ಟಿದ್ದ ಇಲ್ಲ ತಗೊಂಡಿದ್ದ ಇದು?
ಕೊಟ್ಟದ್ದು.
ಕೊಟ್ಟಿದ್ದ. ಎಷ್ಟು ಕೊಟ್ರಿ?
ಕೊಟ್ಟು ಇವು 60,000.
60,000.
ಹಾಂ,
ಅನ್ಕೊಂಡಿದ್ರ ಇಲ್ಲ 60,000 ರೂಪಾಯಿಗೆ ಇನ್ನೂ ಜಾಸ್ತಿ ಕೊಡ್ಬೋದಾಗಿತ್ತು ಅಂತ ಅನ್ಕೊ?
ಮಾರ್ಬೋದಾಯ್ತು, ಆದ್ರೆ ನಮ್ಮ ಏನೋ ಸಿಕ್ತಷ್ಟು ಅನುಕೂಲ.
ಹಾಂ, ಈಗ ತಗೊಂಡಿರೋರು ಯಾರು? ಅವರ ನೀವು ನೋಡ್ರ, ಕೊಡಿ ಅವ್ರ ಕೈಗೆ.
ಐವರು ಗೌಡ್ರು. ಹಾಂ, ತಗೊಳ್ಳಿ, ಮಾತಾಡಿ ಮಾತಾಡಿ.
ಚಾಲು ಬಾ, ಮಾತಾಡ್ಬಪ್ಪ ನೀನು ಮಾತಾಡ್ಬಾರ ಮರೆ.
ಆಯ್ತು ಸರ್.
ಹೇಳ ಹೇಳಣ ಗಿರೀಶ್.
ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಜಗದೀಶ್ ಮೂರ್ತಿ ಅಂದ್ಬಿಟ್ಟು.
ಹಾಂ ಸರ್, ನೀವೆಲ್ಲಿಂದ ಬರ್ತಾ ಇದ್ದೀರಾ?
ನಾವು ಇಲ್ಲಿ ಕೆಮ್ಮದಡ್ಡಿ ಹತ್ರ ಮಡೇನಹಳ್ಳಿ ಅಂದ್ಬಿಟ್ಟು.
ಮಡೇನಹಳ್ಳಿ.
ಮಡೇನಹಳ್ಳಿ.
ಸರ್, ಈಗ 60,000 ಅಂತ ಹೇಳಿದ್ರು. ನಾನು ಸುಮಾರು ಕಡೆ ಜಾತ್ರೆಗೆ ಹೋಗ್ತಾ ಇರ್ತೇನೆ. ಒಂದಷ್ಟು ಜಾತ್ರೆಗಳಲ್ಲಿ ಏನು ಮಾಡ್ತಾರೆ, ಸುಮ್ಮನೆ ಲಕ್ಷ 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 ಅಂತ ಹೇಳ್ತಾ ಇರ್ತಾರೆ.
ಹ್ಞೂ ಹೌದು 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 ಸರ್.
ಆವಾಗ ರೈತರು ನೋಡಿದವರು ಒಂದಷ್ಟು ಜನ ಭಯ ಬಿದ್ಕೊಂಡೇ ಅವರು ತಗೊಳಕ್ಕೆ ಸ್ವಲ್ಪ ಇದು ಮಾಡ್ಬಿಡ್ತಾರೆ.
ಹಾಂ, ತಗೊಳಕ್ಕೆ ಇಷ್ಟಪಡಲ್ಲ. ಹ್ಞೂ
ನಾನು ಇಲ್ಲಿ ಈ ಒಂದು ಜಾತ್ರೆನಲ್ಲಿ ಸ್ವಲ್ಪ ಕಡಿಮೆನೇ ಹೇಳ್ತಾ ಇದ್ದಾರೆ ರೇಟು, ರೀಸನಬಲ್ ಅಂತ ಅನಿಸ್ತು ನನಗೆ.
ಹೌದು ಹ್ಞೂ
ಅದು ರೀಸನಬಲ್, ಅದು ತಗೊಳ್ಳೋರ್ಗೆ ಕೊಡೋರ್ಗೆ ಗೊತ್ತಿರುತ್ತೆ.
ಹೌದು ಹೌದು.
ಈಗ ನಿಮಗೆ 60,000 ರೂಪಾಯಿ ಕೊಡ್ಬೋದು ಅನಿಸ್ತಾ?
ಹಾಂ, 60,000 ರೂಪಾಯಿ ಕೊಡ್ಬೋದು ಕೊಡ್ಬೋದು ಸರ್, ಕೊಡ್ಬೋದು.
ಕಣ್ಣು ಮುಚ್ಕೊಂಡು ಕೊಡ್ಬೋದು. ಓಕೆ ಸರ್, ಒಳ್ಳೇದಾಗ್ಲಿ. ಈಗ ನೀವು ತಗೊಂಡು ಏನೇನು ಮಾಡ್ಬೇಕಂತ ಫಾರ್ಮಿಂಗು?
ಸರ್, ನಾವು ಮಾಮೂಲಿ ಗದ್ದೆ ನಾಟಿ, ಕಬ್ಬನ್ ಗದ್ದೆ ಉಳುದು, ರಾಗಿ, ಒಟ್ಟಲ್ಲಿ ವ್ಯವಸಾಯದ ಪರ್ಪಸ್ಸು.
ಹಾಂ ಹಾಂ. ಈಗ ನಿಮ್ಮ ಮನೆಯಲ್ಲಿ ಬೇರೆ ಎಲ್ಲ ಇದೆ ಅಲ್ವಾ?
ಇದೆ ಇದೆ, ಹಸುಗಳೆಲ್ಲ ಇವೆ.
ಯಾಕಂದ್ರೆ KM ದೊಡ್ಡಿ ಅಕ್ಕಪಕ್ಕ ಅಂದ್ರೆ ಶುಗರ್ ಫ್ಯಾಕ್ಟ್ರಿಗೆ ಕಬ್ಬು ಹೊಡಿತಾ ಇರ್ತೀರ.
ಹೌದು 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 ಸರ್.
ಈಗ ಅಲ್ಲಿ ಇನ್ನೊಂದು ನಾನು ನೋಡಿದೆ, ಈಗ ಶುಗರ್ ಫ್ಯಾಕ್ಟ್ರಿಗೆಲ್ಲ ಸ್ವಲ್ಪ ಈ ಕ್ರಾಸ್ ಬ್ರೀಡ್ನ ಯೂಸ್ ಮಾಡ್ತಾರೆ.
ಹೌದು,
ಈಗ ನೀವು ನಾಟಿ ದನನೇ ಬೇಕು ಅಂತ ಅಂದ್ಬಿಟ್ಟು ತಗೊಂಡಿದ್ರಲ್ವಾ, ನೀವು ಮನೆಯಲ್ಲಿ ಇದ್ಬಿಟ್ರೆ ನಾಟಿ ದನಗಳೆಲ್ಲ ಇದೆಯಾ?
ಇವೆ ಇವೆ ಸರ್. ಸೀಮೆ ಹಸುಗಳು ಇವೆ, ಆಡು ಕುರಿ ಎಲ್ಲ ಇದೆ.
ಹಾ ಹಾ.
ಎಲ್ಲ
ಅಂದ್ರೆ ಈಗ ನಿಮ್ದೊಂಥರ ಹೈನುಗಾರಿಕೆ, ಕೃಷಿ ಪ್ರಧಾನ ಅಂತಲೇ ಹೇಳ್ಬೋದು.
ಎಲ್ಲ. ಹ್ಞೂ ಹೌದು.
ಓಕೆ ಸರ್, ಒಳ್ಳೇದಾಗ್ಲಿ. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
9008254214.
Okay sir, thank you.
Thank you sir.
ಗೌಡ್ರು ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಪುಡ್ಸಮ್ಮಗೌಡ.
ಎಲ್ಲಿಂದ ಬರ್ತಾ ಇದ್ದೀರಾ ಸರ್?
ನಾವು ಇಗ್ಲೂರಿಂದ ಹೊಡ್ಕೊ ಬಂದವಿ.
ಇಗ್ಲೂರಿಂದ.
ಹಾಂ, ಜಾತ್ರೆ ಪರವಾಗಿಲ್ಲ, ಏನೋ ಚೆನ್ನಾಗಿ ವ್ಯಾಪಾರ ಆಯ್ತಾ ಇದೆ ಅಂತ ನಾವು ಹೊಡ್ಕೊಬಂದು ನಡೀತಾ ಇದೆ ವ್ಯಾಪಾರ.
ಏನನ್ಸುತ್ತೆ ನಿಮಗೆ ಜಾತ್ರೆ? ಓಕೆ, ಒಟ್ಟಿನಲ್ಲಿ ಈಗ ನಿಮಗೆ ಖುಷಿಯಾಗಿದೆಯಾ?
ಹಾಂ ಹಾಂ, ಖುಷಿಯಾಗದೆ ಖುಷಿಯಾಗಿದೆ.
ಖುಷಿಯಾಗಿದೆ. ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ರಾ?
ನಾವು ಒಂದು 5 ಜೊತೆ ಕರ್ಕೊಬಂದಂಗೆ.
5 ಜೊತೆ.
ಹ್ಞೂ, ವ್ಯಾಪಾರ 2 ಜೊತೆ ಆಗವೆ, ಇನ್ನು 1 ಜೊತೆ ಅವೆ.
ವ್ಯಾಪಾರ ಆಯ್ತಾ? ಈಗ ಏನು ರೇಟ್ಗೆ ಏನು ಖುಷಿ ಆಯ್ತಾ? ಏನ ಖುಷಿ ಆಯ್ತಾ?
ಇಲ್ಲ ಇಲ್ಲ, ಖುಷಿ ಆಯ್ತು. ಹ್ಞೂ,
ಈಗ ನಿಮಗೆ ಮದ್ದು ಜಾತ್ರೆಗೆ ಬರ್ಬೋದು, ವ್ಯಾಪಾರ ಮಾಡ್ಬೋದು ಅಂತ ಅನ್ಸ್ತಾ?
ವ್ಯಾಪಾರ ಮಾಡ್ಬೋದು ಅನ್ನೋ.
ಓಕೆ, ಇದಕ್ಕೆ ಏನೆಲ್ಲಾಗಿದೆ ಸರ್ ಇದು? ಇದು ಯಾವ್ದು
ಎಲ್ಲ ಆಗಿಲ್ಲ. ಇವು ಒಂದು 11 ತಿಂಗಳದು, ಒಂದು ವರ್ಷದ ಕರ.
ಈಗ ಯಾವ್ದು ಜೊತೆ ಯಾವ್ದು ಇದ್ರದ್ದು?
ಇದು ಇದು ಹೇಯ್,
ಇದಾ? ಎಷ್ಟು ತಿಂಗಳು ಕರು ಸರ್ ಇದು?
ಇದು 11 ತಿಂಗಳದು, ಇದು ಒಂದು ವರ್ಷದ ಕರ.
11 ತಿಂಗಳದು, ವರ್ಷದ ಕರ.
ಹಾಂ, ಇವು 1.25 ಹೇಳ್ತಾ.
ಏನು ರೇಟ್ ಹೇಳ್ತಾ ಇದ್ದೀರಾ? 1.25 ಹೇಳ್ತಿದ್ರಾ? ಫೈನಲ್
ಫೈನಲ್ಲು 1.10.
1.10.
ಹ್ಞೂ, ಇವು 80.
ಇದು 80.
ಹ್ಞೂ, ಎಲ್ಲ ಆಗಲ್ಲ ಅವು ಎರಡಲ್ಲು ಕಡಸು.
ಏನೆಲ್ಲ ಆಗಿದೆ ಇದಕ್ಕೆ? ಅಲ್ಲಾಗಿಲ್ಲ ಇನ್ನ. ಇದು ಕುಂಟೆ ಗಿಂಟೆ ಹೊಡಿತಾ ಇದ್ರೆ ಇದ್ರಲ್ಲೇ?
ಹಾಂ ಹಾಂ, ಎಲ್ಲ ಉಳ್ಗೆಲ್ಸ ಮತ್ತೆ ಗಾಡಿ ಕೆಲಸ ಎಲ್ಲ ಆಗತ್ತೆ.
ಓಕೆ, ಇದು ಬಂದ್ಬಿಟ್ಟು ಎಷ್ಟಲ್ಲಾಗಿದೆ ಸರ್ ಇದಕ್ಕೆ?
ಹ್ಞೂ, ಇದು ಎರಡಲ್ಲು.
ಎರಡಲ್ಲಾಗಿದೆಯಾ?
ಹಾಂ
ಗದ್ದೆ ಗಿದ್ದೆ ಕೆಲಸ ಎಲ್ಲ ಮಾಡಿಸಿದ್ರ?
ಹಾಂ ಹಾಂ, ಗಾಡಿ ಗೀಡಿ ಎಲ್ಲ.
ಓಕೆ ಓಕೆ.
ಹ್ಞೂ, ಇವು 1.10 ಹೇಳ್ತಾ.
ಇದು ಏನು ರೇಟ್ ಹೇಳ್ತಿದ್ರಾ? 1.10 ಹೇಳ್ತಿದ್ರಾ?
ಹ್ಞೂ, ಫೈನಲ್ಲು 90.
ಫೈನಲ್ 90.
ಹ್ಞೂ,
ಓಕೆ, ಇದು ಬಿಟ್ರೆ ಇನ್ನ
ಅದು ಆಚೆ ಕರ,
ಆ ಚಿಕ್ಕದೊಂದು ಕರನಾ
ಇದು ಈಚೆ ಇದು ಕಡ್ಸ್ಕರ.
ಇದಾ?
ಹ್ಞೂ, ಅದು ಇದು
ಓಕೆ ಓಕೆ. ಇದಕ್ಕೆ ಎಷ್ಟು ತಿಂಗಳು ಕರು ಸರ್ ಇದು?
ಇದು ಇದು ಒಂದು 10 ತಿಂಗಳ ಕರ.
10 ತಿಂಗಳ ಕರನಾ? ಓಕೆ, ಇದು ಬಿಟ್ರೆ ಬೇರೆ ಯಾವುದಿಲ್ಲ?
ಇನ್ಯಾವೂ ಇಲ್ಲ ನಮ್ಗೆ.
ಓಕೆ ಫೈನ್. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹಾಂ, 81 97 51 51 96.
Okay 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 okay, thank you. ಗೌಡ್ರು ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಸಿದ್ದರಾಮು, ಸೊಳ್ಳೆಪುರದಿಂದ.
ಎಲ್ಲಿಂದ ಬರ್ತಾ ಇದ್ದೀರಾ? ಸೊಳ್ಳೆಪುರದಿಂದ.
ಹಾಂ
ಸರ್, ನಿಮ್ಮ ಕೈಯಲ್ಲಿ ಒಂದು ಇದು ನೋಡಿದೆ, ಟ್ಯಾಟೋ ಅಚ್ಚ ದಲ್ಲಾಳಿ ಅಂತ.
ಹಾಂ, ಅಚ್ಚೆ. ಹಾಂ, ದಳ್ಳಾಳಿ ಸಿದ್ದರಾಮು, ಸೊಳ್ಳೆಪುರ ತಾಯಮ್ಮ.
ಹೌದಾ?
ಹಾಂ,
ಎಷ್ಟು ವರ್ಷದಿಂದ ಈ ಒಂದು ದಲ್ಲಾಳಿ ಕೆಲಸ ಮಾಡ್ತಾ ಇದ್ದೀರಾ?
ನಾವು ಸಣ್ಣ ಮುಗಿದ ನಾವು.
ಅಂದ್ರೆ ಒಂದು 10 ವರ್ಷದಿಂದನಾ?
ಹಾಂ, ಇಲ್ಲ ಜಾಸ್ತಿ ಆಯಿತು.
ಇನ್ನ ಜಾಸ್ತಿ, ಒಂದು 15 ವರ್ಷ.
ಜಾಸ್ತಿ. ಹಾಂ,
ಅಂದ್ರೆ ಈಗ ದನ ಸಾಕೋದು ಮಾಡೋದೆಲ್ಲ ಒಂದು 10 ವರ್ಷದಿಂದ ಮಾಡ್ತಾ ಇದ್ರಿ, ಕೊಡ್ಸೋದೆಲ್ಲ ಒಂದು 15 ವರ್ಷದ ಮೇಲಿಂದ ಮಾಡ್ತಾ ಇದ್ರ.
ಮಾಡೋದು, ಕೊಡಿಸೋದು 15. ಹ್ಞೂ,
ಓಕೆ, ಈಗ ಈ ಒಂದು ಜಾತ್ರೆಗೆ ಎಷ್ಟೊತ್ತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ರಿ?
ಎರಡೇರು.
ಎರಡೇರಾ?
ಹಾಂ,
ಓಕೆ, ಇದಕ್ಕೆ ಏನೆಲ್ಲಾಗಿದೆ? ಇದಕ್ಕೆ ಎರಡಲ್ಲ?
ಇದಕ್ಕೆ ನಾ ಎರಡಲ್ಲು. ಹಾಂ, ಇದು ಎರಡಲ್ಲು.
ಇದಕ್ಕೆ ಎರಡಲ್ಲ.
ಹ್ಞೂ, ಹಾಂ, ಜೊತೆ.
ಇದು ಜೊತೆ ಅಲ್ವಾ? ಏನ್ ರೇಟ್ ಹೇಳ್ತಾ ಇದ್ದೀರಾ?
ಇವು 1.20 ಹೇಳ್ತವೆ.
1.20 ಹೇಳ್ತಾ ಇದ್ದೀರಾ?
ಹಾಂ ಹಾಂ ಹಾಂ, ಕಬ್ಬು ಗಿಬ್ಬೆಲ್ಲ ಮಾಡ್ತೇವೆ.
ಗದ್ದೆ ಕೆಲಸ ಎಲ್ಲ ಮಾಡಿಸಿದ್ದೀರಾ? ಕಬ್ಬು ಗಿಬ್ಬು ಎಲ್ಲ ಹೊಡೆದಿದೆ.
ಹಾಂ,
ಓಕೆ, ಈಗ ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು ಇದನ್ನ ನೀವು?
ಈಗ ನಾವು 1.30 ಬಂದರೆ ಬಿಡ್ತೀವಿ.
1.30 ಬಂದ್ರೆ ಬಿಡ್ತೀರಾ?
ಹಾಂ, ನಾವು ಮುಸ್ಕಿನ ಜೋಳದ ನುಚ್ಚು, ಹಿಂಡಿ, ರವೆ ಬೂಸ ಹಾಕ್ತವೆ.
ಏನೇನ್ ಮೇವು ಹಾಕ್ತಾ ಇದ್ದೀರಾ? ಹಾ ಹಾ, ಓಕೆ. ಸುಳಿಸೋದೆಲ್ಲ ಕರೆಕ್ಟ್ ಆಗಿದೆಯಾ?
ಏನೂ ಇಲ್ಲ, ಯಾವ ಸುಳಿ ಸುದ್ದ ಏನೂ ಇಲ್ಲ.
ಏನಿಲ್ಲ, ಎಲ್ಲ ಕರೆಕ್ಟ್ ಆಗಿದೆ.
ಹಾಂ
ಓಕೆ, ಇದು ನಿಮ್ದೇನಾ?
ಹಾಂ, ಅವು ನಮ್ಮವೆ.
ಏನೆಲ್ಲಾಗಿದೆ ಇದಕ್ಕೆ?
ಇವು ನಾಲ್ಕಲ್ಲು.
ನಾಲ್ಕಲ್ಲ.
ನಾಲ್ಕಲ್ಲು.
ಏನ್ ರೇಟ್ ಹೇಳ್ತಾ ಇದ್ದೀರಾ?
ಇವು 1.30 ಹೇಳ್ತವೆ.
1.30 ಹೇಳ್ತಾ.
1.30.
ನಿಮ್ಗೆ ಗುಮ್ಮತ್ತೆ?
ಹಾಂ, ಅದು ಮುಂದಕ್ಕೆ ಹೋದ್ರು.
ಸರಿ ಸರಿ. ಗಾಡಿ ಕೆಲಸ ಎಲ್ಲ ಮಾಡಿಸಿದ್ರಾ?
ಹಾಂ ಹಾಂ, ಇವು ಹೊಡ್ದ. I I I.
ಮಾಡಿಸಿದ್ರಾ? Okay, ಇದಕ್ಕೇನ್ ರೇಟ್ ಹೇಳ್ತಾ ಇದ್ದೀರಾ?
ಇವು 1.40. ಹಾಂ, ಫೈನಲ್ ಕೊಡುವುದು ಅಷ್ಟೇ, ನಮ್ಗಾಗಿರೋದು ಅಷ್ಟೇ.
1.40 ಫೈನಲ್ ಕೊಡೋದಷ್ಟೇ. ಈಗ
ಎರಡೇರ ಅದು, ಅದರಿಂದ ಒಂದೇರು ಕೊಡ್ತಾ ಇರೋದು.
ಒಂದೇರ್ ಕೊಟ್ಬಿಡ್ತಾ ಇದ್ದೀರಾ ಈಗ.
ಹಾಂ
ಈಗ ಇದು ಕೊಟ್ಟಾದ್ಮೇಲೆ ಬೇರೆ ಏನಾದ್ರು ತಗೊಳ್ಳೋ ಪ್ಲಾನ್ ಇದೆಯಾ ನಿಮ್ಗೆ?
ಹಾಂ, ಯಾರು ಬರ್ತಾವ್ರೆ, ಹೋಯ್ತಾವ್ರೆ ಹೋಯ್ತಾವ್ರೆ,
ಬತ್ತವ್ರೆ ಹೋಯ್ತವ್ರೆ, ಯಾರು ಫೈನಲ್ ಆಗಿ ಹೇಳ್ತಾ ಇಲ್ಲ.
ಇನ್ನೂ ಹೇಳ್ತಾ ಇಲ್ಲ.
ಯಾಕೋ ಸ್ವಲ್ಪ ರಾಂಗ್ ಅನ್ಸ್ತದೆ
ಹೊಸ ಹಂಗೆ ಹೊಸ ಜನ ಕಂಡ್ರೆ.
ನಿಮ್ ತರ.
ಹಾಂ
ಹಾ, ನಿಮ್ ತರ ನೀವು ಸ್ವಲ್ಪ ರಾಂಗ್ ಅನ್ಸುತ್ತೆ.
ಹಾಂ ಹಾಂ, ಇಲ್ಲ.
ಆ ತರ ಏನಿಲ್ಲ. Okay fine. ಈಗ ಅಕಸ್ಮಾತ್ ಇದೇನಾರು ಕೊಟ್ಬಿಟ್ರೆ ಇಲ್ಲೇ ತಗೊಬಿಡ್ತೀರಾ?
ಹಾಂ, ಇನ್ನೊಂದೇರು ತಗೋತೀವಿ.
ಇನ್ನೊಂದೇರು ಇಲ್ಲೇ ತಗೊಬಿಡ್ತೀರಾ? ಈಗ ಮನೆಯಲ್ಲಿ ಮೇವು ಏನೇನ್ ಹಾಕ್ತಾ ಇದ್ದಾರೆ ಇದಕ್ಕೆಲ್ಲ?
ನಾವು ಮುಸ್ಕಿನ ಜೋಳದ ನುಚ್ಚು, ಸೀಮೆ ಹುಲ್ಲು, ಇದು
ಹಾ, ಈಗ ಜಾತ್ರೆಗೆ ಬರ್ಬೇಕು ಅಂತ ಅಂದ್ಬಿಟ್ಟು ಈಗ ಮೇವು ಅಂತ ಕೇಳ್ತಾ ಇದ್ದೀನಿ ಅಂದ್ರೆ, ಜಾತ್ರೆಗೆ ಬರ್ಬೇಕು ಅಂದ್ರೆ ಒಂದಷ್ಟು ಜನ ಹಾಲು ಮೊಟ್ಟೆ ಎಲ್ಲ ಹಾಕಿ ತಯಾರಿ ಮಾಡ್ಕೊ ಬಂದ್ರಂತೆ.
ಹಾಕ್ತಿದ್ದು. ಅದು ಗೋಳೆ ಎಸ್ಕೊಂಡಿರೋದು ಏನಂದರೆ ಟೀಲಿ ಹಸಿರು ತಿಂತಿತ್ತು, ಇಲ್ಲಿ ಒಣದು ತಿಂತಾ ಇರೋ ದೇಶದಿಂದ ಅದು ಇದು ಮಾಡೋದು.
ಹಾ, ಹೌದಾ?
ಹಾಂ
ಅದಕ್ಕ ಫೈನ್, ಒಳ್ಳೇದಾಗ್ಲಿ.
ಹಾಂ, ಯಾರ್ದ?
ತಮ್ಮ ಫೋನ್ ನಂಬರ್ ಹೇಳ್ತೀರಾ ನಿಮ್ದು?
ನಮ್ಮದು ಇಲ್ಲಿ ಅದೇ ಕೊಡ್ತೀವಿ.
ಕೊಡಿ, ಹೇಳ್ತೀನಿ.
91 64 62 95 92.
Okay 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 okay, thank you. So ನೀವಿಲ್ಲಿ ನೋಡ್ತಾ ಇರ್ಬೋದು, ದನಗಳು ಬರ್ತಾ ಇದೆ, ಹಾಗೆ ಕೊಂಡ್ಕೊಳ್ಳೋರು ಕೊಂಡ್ಕೊಳ್ತಾ ಇದ್ದಾರೆ, ಮಾರಾಟ ಮಾಡೋರು ಮಾರಾಟ ಮಾಡ್ತಾ ಇದ್ದಾರೆ. ಯಾವುದು ಕೂಡ ನಿಂತ್ಕೊಳ್ತಾ ಇಲ್ಲ ಅಂತಂದ್ರೆ ಕೊಟ್ಟಾದ್ಮೇಲೆಲ್ಲ ಕರ್ಕೊಂಡು ಹೊರಟೋಗ್ಬಿಡ್ತಾ ಇದ್ದಾರೆ. ಹೀಗೆ ಹಲವಾರು ರಾಸುಗಳಿದೆ. ಇನ್ನೂ ಒಂದಷ್ಟು ನಾನು ಮಾತಾಡ್ತೀನಿ ಬನ್ನಿ.
ಗೌಡ್ರ ನಮಸ್ಕಾರ, ತಮ್ಮ ಹೆಸರು?
ಆಯಿತು ಸ್ವಾಮಿ. ದೊಡ್ಡಯ್ಯ.
ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಕೆರಗೋಡಿಂದ ಬರ್ತಾವೆ, ಮಠದ ಪಕ್ಕ.
ಮಂಡ್ಯದ ಪಕ್ಕ ಕೆರಗೋಡು.
ಹ್ಞೂ.
ಸರ್, ಏನನ್ಸ್ತದೆ ಜಾತ್ರೆ
ಜಾತ್ರೆ ಕಟ್ಟದೆ.
ಕಟ್ಟಿದ್ಯಾ?
ಹ್ಞೂ.
ಅಲ್ಲ, ಏನನ್ಸ್ತದೆ ನಿಮ್ಗೆ ಜಾತ್ರೆ ನೋಡ್ಬಿಟ್ಟು?
ಹಾಂ, ಜಾತ್ರೆ
ಹಾ, ಖುಷಿ ಆಗ್ತಾ ಇದೆಯಾ? ಏನು ಖುಷಿ ಆಗ್ತಿದ್ಯಾ?
ಖುಷಿ ಆಗ್ತಾದೆ. ಹ್ಞೂ.
ಜನಗಳೆಲ್ಲ ಬರ್ತಾ ಇದಾರಾ? ಬಂದ್ ಕೇಳ್ತಾ ಇದಾರಾ?
ಬರ್ತಾವ್ರೆ ಬರ್ತಾವ್ರೆ.
ಓಕೆ, ಈಗ ನೀವು ಈ ಒಂದು ಜೊತೆ ಎತ್ತುಗಳನ್ನ ಕರ್ಕೊಂಡ್ ಬಂದಿದ್ದೀರಾ, ಏನೆಲ್ಲಾಗಿದೆ ಇದಕ್ಕೆ?
ಹಾಂ, ಇವು ಈಗ ಕಡೆ ಬಿದ್ದವು ಸ್ವಾಮಿ.
ಈಗ ಕಡೆ ಬಿದ್ದಿದ್ಯಾ?
ಹ್ಞೂ ಹ್ಞೂ.
ಏನ್ ರೇಟ್ ಹೇಳ್ತಾ ಇದ್ದೀರಾ?
ಇವು 80 ಹೇಳ್ತಾವೆ.
80 ಹೇಳ್ತಾ ಇದ್ದೀರಾ?
ಹ್ಞೂ ಹ್ಞೂ.
ಗಾಡಿ ಕೆಲಸ ಎಲ್ಲ ಮಾಡ್ಸಿದ್ದೀರಾ?
ಎಲ್ಲ ಎಲ್ಲ ಮಾಡ್ತೇವೆ ಸ್ವಾಮಿ, ಎಲ್ಲ ಮಾಡ್ತೇವೆ.
ಎಲ್ಲ ಮಾಡ್ಸಿದ್ದೀರಾ? ಓಕೆ, ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು ನೀವು?
75ಕ್ಕೆ ಬಂದರೆ ಬಿಟ್ಬಿಡ್ತೀವಿ ಸ್ವಾಮಿ,
75ಕ್ಕೆ ಬಂದರೆ ಬಿಟ್ಬಿಡ್ತೀರಾ? ಖುಷಿಯಿಂದ ಬಿಟ್ಬಿಡ್ತೀರಾ?
ಬಿಟ್ಬಿಡ್ತೀವಿ.
ಓಕೆ, ಒಳ್ಳೇದಾಗಲಿ. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹೇಳಪ್ಪ ಸ್ವಾಮಿ.
ಹೇಳಿ sir.
9902438212.
Okay, thank you sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಹೇಳಿ. ರಾಮಚಂದ್ರ.
ಎಲ್ಲಿಂದ ಬರ್ತಾ ಇದ್ದೀರಾ?
ಮದ್ದೂರು ಬೂದ್ಗುಪ್ಪೆ ನಮ್ಮದು.
ಬೂದ್ಗುಪ್ಪೆನಾ? ಸರ್, ಏನನ್ಸುತ್ತೆ ಈಗ ದನಗಳ ಜಾತ್ರೆ ನಡೀತದೆ?
ಜನಗಳಿಗೆ ಅನುಕೂಲತೆ ಕಮ್ಮಿ ವಸಿಯ, ಸ್ವಲ್ಪ
ಹಾ, ನಿಮ್ಮ ಪ್ರಕಾರ ಅನುಕೂಲತೆ ಅಂದ್ರೆ ಏನೇನು ಇರ್ಬೇಕಾಯ್ತು?
ರೈಸ್ ಮಾಡಬೇಕಾಯ್ತು ಖುಷಿಗೆ.
ಪ್ರೈಸ್ ಮಾಡಬೇಕಾಯ್ತು. ಓಕೆ ಓಕೆ, ಆಮೇಲೆ ಸೌಲಭ್ಯ ಅಂದ್ರೆ ಬೇರೆ ಏನು ಸೌಲಭ್ಯ ಬೇಕಾಗಿತ್ತು ನಿಮಗೆ?
ಆಮೇಲೆ ಸೌಲಭ್ಯಗಳು ಕಮ್ಮಿ. ಈಗ ನೀರಿಂದ ವಾಟರ್ದು ಈಗ ಈಗ ಕೊಡ್ತವ್ರೆ.
ಈಗ ಕೊಡ್ತಾ ಇದ್ದಾರೆ, ನಿನ್ನೆಯಿಂದ ಕೊಡ್ತಾ ಇದ್ರಂತಲ್ಲ?
ಹಾಂ, ನೆನ್ನೆಯಿಂದ ಕೊಡ್ತವ್ರೆ.
ಓಕೆ,
ಅದು ಮೊದಲೇ. ಆಮೇಲೆ ಅನೌನ್ಸ್ಮೆಂಟ್ ಕಮ್ಮಿ ಆಯ್ತು. ಈಗ ಇದಕ್ಕೆ ಜಾತ್ರೆ ಇನ್ನೊಂದು ಭಾರಿ ದನಗಳು ಸೇರ್ತಿದ್ದೆ ನಾವು ನೋಡಿದ ಮಟ್ಟಿಗೆ.
ಅನೌನ್ಸ್ಮೆಂಟ್ ಅಂತಂದ್ರೆ ಈಗ ನಾವು ಅನೌನ್ಸ್ಮೆಂಟ್ ಎಲ್ಲ ಕೊಟ್ಟಿದ್ದೀವಿ, ನೀವು ಯಾರು ಶೇರ್ ಮಾಡ್ಕೊಂಡಿಲ್ಲ ಅಂದ್ರೆ ಅದು ರೈತರದ್ದೇ ತಪ್ಪಾಯ್ತದೆ.
ಹಾಂ, ಹೌದಾ?
ಅನೌನ್ಸ್ಮೆಂಟು ಏನು ಮಾಡೋಕ್ಕಾಗೋದಿಲ್ಲ, ಯಾಕಂದ್ರೆ ನಾವು ಕೂಡ ಮಾಡಿದ್ದೇವೆ, ಇಲ್ಲಾಂದ್ರೂ 2-3 ಲಕ್ಷ ಜನ ನೋಡವ್ರೆ, ಆಯ್ತಾ?
ಹಾಂ ಹಾಂ.
ಅದು ಬಂದಿಲ್ಲ ಅಂದ್ರೆ ನಾವೇನು ಮಾಡೋಕ್ಕಾಗೋದಿಲ್ಲ. ನೀರಿಂದು ನೀವು ಹೇಳಿದ್ರೆ ನೀರಿಂದು ಕೂಡ ನಾವು ನಿನ್ನೆ ಮಾತಾಡಿದ್ವಿ, ನಿನ್ನೆಯಿಂದ ಕೊಡ್ತಾ ಇದ್ದಾರಂತೆ.
ನೆನ್ನೆಯಿಂದ ಕೊಡ್ತೇನೆ, ಸಾಯಂಕಾಲದಿಂದ ಬರ್ತಾ.
ಅದು ಬಿಟ್ರೆ ಬೇರೆ ಇನ್ನೇ ಏನು ಬೇಕಾಗಿತ್ತು ನಿಮಗೆ?
ಪ್ರೈಸ್ ದನಗಳಿಗೆ ಬಹುಮಾನ ಇಡ್ಬೇಕಾಯ್ತು.
ಪ್ರೈಸ್, ಬಹುಮಾನ, ಒಂದು
ಒಳ್ಳೊಳ್ಳೆ ಇನ್ನೂ ಒಳ್ಳೊಳ್ಳೆ ದನಗಳು ಬರುವ ಹೊರಗಡೆಯಿಂದ.
ನಿಮ್ಮ ಪ್ರಕಾರ ಬಹುಮಾನ ಇಡಬೇಕು, ಕಮಿಟಿ ಇಡಬೇಕು, ಅದೊಂದು ಮುಖ್ಯ ಬೇಡಿಕೆ.
ಹಾಂ, ಹೌದು ಹೌದೌದು.
ಆಯ್ತು, ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ನಾವು ಹೇಳ್ತೀವಿ ಮಾಡ್ಸೋಕ್ಕೆ.
ಹಾಂ
ಓಕೆ, ಈಗ ಈ ಒಂದು ಜಾತ್ರೆಗೆ
ಹಾಂ
ಈ ಜಾತ್ರೆ ಮಾತ್ರ ಇಲ್ಲ.
ಎಲ್ಲ ಜಾತ್ರೆಗೂ ಅಂದ್ರೆ ಎಲ್ಲ ಇಡೀ ಈ ಜಾತ್ರೆನಲ್ಲೂ ಕೊಡ್ತೀನಿ ಅಂತ ಹೇಳಿದ್ದಾರೆ. ಈಗ ಏನೋ ಬಹುಮಾನ ಕೊಡ್ತೀನಿ ಅಂತ ಅಂದ್ಬಿಟ್ಟು ತಾಲೂಕು ವ್ಯವಸಾಯ ಉತ್ಪನ್ನ ಸಹಕಾರ ಸಂಘದಿಂದ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ.
ಅದ್ರ ಬಗ್ಗೆ ನಮ್ಗೆ ಇನ್ನೂ ಒಂದಷ್ಟು ಐಡಿಯಾ ಇಲ್ಲ. ಬಟ್ ನನ್ನೆ
ಈ ವರ್ಷ ಕೊಡಬಾರ್ದು ಜಾತ್ರೆಗೆಲ್ಲ ಪ್ರೈಸ್ ಕೊಟ್ಟಿದ್ದಾರೆ ಈ ವರ್ಷ.
ಅಲ್ಲ, ಅದು ಏನಾಗುತ್ತೆ ಅಂದ್ರೆ ಗೌರ್ಮೆಂಟ್ ಇಂದನೂ ಕೂಡ ಇರುತ್ತೆ ಪ್ರೈಸು, ಅದ್ರ ಜೊತೆಗೆ ಕಮಿಟಿ ಮಾಡ್ಕೊಂಡು ಅವರು ಮಾಡ್ಕೊಂಡ್ರೆ ಖಂಡಿತ ಪ್ರೈಸ್ ಕೊಡ್ತಾರೆ.
ಹೌದು ಸರ್.
ಯಾಕಂದ್ರೆ ಗೌರ್ಮೆಂಟ್ ಅಲ್ಲಿ ಸರ್ಕಾರದಲ್ಲಿ ಆ ಒಂದು ಸೌಲಭ್ಯ ಐತೆ, ಆಯ್ತಾ?
ಆಯ್ತು ಸರ್. ಈಗ ಯೋಗೇಶ್ವರು ಅವರೆಲ್ಲ ಗೆದ್ರಲ್ಲ, ಎಲ್ಲಾ ಕಡೆ ಎಲ್ಲಾ ಇದ್ರಲ್ಲೂ ಪ್ರೈಸ್ ಇಟ್ಟವ್ರು. ಎಲ್ಲಾ ಜಾತ್ರೆಗಳಲ್ಲೂ, ಎಲ್ಲಾ ಜಾತ್ರೆಲ್ಲೂ ಓಡಿದ್ವಿ ನಾವು.
ಎಲ್ಲ
ಈ ಜಾತ್ರೆ ಮಾತ್ರ ಇಡ್ಲಿಲ್ಲ.
ಇಲ್ಲ, ಈ ಎಲ್ಲಾ ಜಾತ್ರೆಗಳಲ್ಲೂ ಕೂಡ ಇದರಿಂದ ತಾಲೂಕು ಆಡಳಿತದಿಂದ ಒಂದಷ್ಟು ಪ್ರೈಸ್ ಅಂತ ಕೊಡ್ತಾರೆ, ಬಹುಮಾನ ಅಂತ ಕೊಡ್ತಾರೆ.
ಹೌದು ಸರ್.
ಆದ್ರೆ ಕಮಿಟಿನಲ್ಲಿ ಏನಾಗುತ್ತೆ ಅಂತಂದ್ರೆ ರೈತರು ಸ್ವಲ್ಪ ಗಲಾಟೆ ಮಾಡ್ತಾರೆ ಅನ್ನೋದು ಒಂದಷ್ಟು ಮಾತುಗಳು ಕೂಡ ಐತೆ.
ಹಾಂ,
ಸೊ ಹಂಗಾಗಿ ಅದು ಕಮಿಟಿ ಮಾಡ್ಕೊಂಡು ನೀವು ಕರೆಕ್ಟಾಗಿ ಮಾಡ್ತೀವಿ ಅಂತಂದ್ರೆ ಗೌರ್ಮೆಂಟ್ ಇಂದ ಕೊಡ್ತಾರೆ, ಆಯ್ತಾ?
ಆಯ್ತು ಸರ್.
ಮುಂದಿನ ದಿನಗಳಲ್ಲಿ ನಾವು ಅದನ್ನು ಮಾತಾಡ್ಬಿಟ್ಟು ನಾವು ಇದು ಮಾಡಿಸ್ತೀವಿ. ಒಳ್ಳೇದಾಗ್ಲಿ. ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ದೀರಾ ಸರ್ ನೀವು?
ಒಂದೇ ಜೊತೆ ನಮ್ಮ.
ಒಂದೇ ಜೊತೆನಾ?
ಹಾಂ, ಎರಡೆರಡಲ್ಲು.
ಏನೆಲ್ಲಾಗಿದೆ ಸರ್ ಇದು? ಎರಡಲ್ಲ? ಏನ್ ರೇಟ್ ಹೇಳ್ತಾ ಇದ್ದೀರಾ?
ಹಾಂ, 2 ಲಕ್ಷ ಹೇಳ್ತೇನೆ.
2 ಲಕ್ಷನಾ?
ಹಾಂ, ಫೈನಲ್ ಅಂದರೆ ಅಷ್ಟೇ, ಒಂದು 5 ಹೆಚ್ಚು ಕಮ್ಮಿ ಅಷ್ಟೇ.
ಫೈನಲ್ ಒಂದು 5 ಹೆಚ್ಚು ಕಮ್ಮಿನಾ?
ಹಾಂ,
ಗಾಡಿ ಕೆಲಸ ಎಲ್ಲ ಮಾಡಿಸ್ತಾ ಇದ್ದೀರಾ?
ಹಾಂ, ಎಲ್ಲ ಕೆಲಸ ಮಾಡ್ತಾರೆ.
ಗಾಡಿ ಕೆಲಸ ಎಲ್ಲ ಮಾಡಿಸ್ತಾ ಇದ್ದೀರಾ. ಒಂದು 5-10 ಹೆಚ್ಚು ಹೆಚ್ಚು ಕಮ್ಮಿ ಇದು ಮಾಡ್ತೀರಾ?
ಎಲ್ಲ
ಏನೇನು ಮೇವು ಹಾಕ್ತಾ ಇದ್ದೀರಾ?
ಇವಕ್ಕ ಉಳ್ಳಿ,
ಮೊಟ್ಟೆ, ಹಾಲು,
ಹಾಂ ಹಾಂ
ಹಾಲು, ಮೊಟ್ಟೆ.
ಕಾಳು ಕಾಳೆಲ್ಲ ಹಾಕ್ಸ್ಕೊಡ್ತಿದ್ವಿ.
ಓಕೆ, ಅಷ್ಟೆಲ್ಲ ಇದು ಮಾಡ್ತಾ ಇದ್ದೀರಾ. ಓಕೆ, ಗಾಡಿ ಕೆಲಸ ಎಲ್ಲ ಮಾಡಿಸ್ತಾ ಇದ್ದೀರಾ?
ಗಾಡಿ ಕೆಲಸ,
ಹೌದೌದು.
ಕಬ್ಬಿನ ಗಾಡಿ ಎಲ್ಲ?
ಗದ್ದೆ ಕೆಲಸ, ಕಬ್ಬನ್ ಗಾಡಿ, ಗದ್ದೆ ಕೆಲಸ ಎಲ್ಲ. ಹುಳಿ ಬೆಳೆ ಬೆಳಿತೀವಿ, ತೋಟ ಉಳ್ತೀವಿ, ಗದ್ದೆ ಕೆಲಸ ಮಾಡ್ತೀವಿ, ಎಲ್ಲ ಕೆಲಸ ಮಾಡ್ತೀವಿ.
ಹಾಂ, ಓಕೆ ಓಕೆ, ಫೋನ್ ನಂಬರ್ ಹೇಳ್ತೀರಾ ತಮ್ಮದು?
ಹೇಳ.
999980603862.
Thank you.